ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ವಿಶೇಷವಾಗಿರುವಂತಹ bharta recipeಯನ್ನು ನಿಮಗೆ ಭಾಳ ಮಸ್ತಾಗಿ ತೋರಿಸ್ಕೊಡೋದೇವ್ರಿ. ನಾವು ನಿಮಗೆ ಪ್ರತಿ ಸಲ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಈ ಒಂದು bharta recipeಯನ್ನು ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವ್ರಿ. ಅಕಸ್ಮಾತ್ ನಿಮಗೆ ನಾವು ಮೊದಲು ತೋರಿಸಿದಂತಹ bharta recipeಗಳು ಬೇಕು ಅಂತಂದ್ರೆ saviruchiya sobagu ಬದನೆಕಾಯಿ ಬರ್ತಾ ಅಥವಾ ಬರ್ತಾ ಅಂತ ಸರ್ಚ್ ಮಾಡಿದ್ರೆ ಬಂದುಬಿಡ್ತಾವೆ. ಹಾಗಾದ್ರೆ ಇವತ್ತಿನ ವಿಡಿಯೋ ನೋಡೋಕ್ರೆ ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಬದನೆಕಾಯಿಯನ್ನು ಚಲೋ ಅಂತ ಸ್ವಲ್ಪ ನೋಡ್ಕೊಂಡ ಬರ್ತದ ಬದನೆಕಾಯಿಯನ್ನು ತೊಗೊಂಡಿದ್ದೇವ್ರಿ. ಇವ ಎರಡ ನಾವಿಲ್ಲಿ ಬದನೆಕಾಯಿಯನ್ನು ತೊಗೊಂಡಿದ್ದೇವ್ರಿ. ಅವನ್ನ ನಾವು ಕರೆ ಹೇಳ್ಬೇಕಂತಂದ್ರೆ ಕಿಚ್ಚ ಮೇಲೆ ಸುಡ್ಬೇಕ್ರಿ. ಆದ್ರೆ ಈಗ ಕಿಚ್ಚ ಇಲ್ಲ ಅಂತೇಳಿ ನಾವು ಗ್ಯಾಸ್ ಮೇಲೆ ಇಟ್ಟು ಅವನ್ನ ಸುಡಾತಿದ್ದೀವಿ. ಆದ್ರೆ ಡೈರೆಕ್ಟ್ ಅದನ್ನು ಸುಡಂಗಿಲ್ಲ. ಡೈರೆಕ್ಟ್ ಸುಡು ಬದ್ಲಿ ನೀವು ಅದ್ರಾಗ ನಡಬಾರ್ಕ ಏನ್ರಿ ಸುಡುವಂಥದ್ದಿದ್ರೆ ತೊಗೋಬೋದ್ರಿ, ನಾನು ಹೇಳತ್ತೇನೆ ನಿಮಗೆ. ಆಮೇಲೆ ಇದನ್ನು ಹಿಂಗೆ ಪೂರ್ತಿಯಾಗಿ ಅದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚಿರ್ತಿರಲ್ಲ, ಬೇಕಂದ್ರೆ ಸ್ವಲ್ಪ ನಡಬಾರ್ಕ ಕಟ್ ಮಾಡ್ಕೊಂಡ್ರು ನಡಿತೈತಿ. ಹಿಂಗೆ ಚಲೋ ತಂಗಿ ನೀವು ಸುಟ್ಟು ತೊಗೊಂಡು ಬರಬೇಕು, ತಿಳಿತಿರಲ್ಲ. ಇದನ್ನು ನೀವು ಬರ್ಬರಿಯಾಗಿ ಎಲ್ಲ ಸುಟ್ಟು ಆದ್ಮೇಲೆ ತ ಅದ್ರ ಮ್ಯಾಗಿಂದ ಏನು ಸಿಪ್ಪಿ ಇರ್ತೈತ್ರಲ್ಲ ಅದನ್ನೆಲ್ಲ ಸಂಪೂರ್ಣವಾಗಿ ನೀವು ತೆಗೆದಿಟ್ಕೊಂಡ ಮ್ಯಾಗಿನ ತುಂಬ ಇರ್ತೈತ್ರಲ್ಲ ಆ ತುಂಬಾನು ತೆಗೆದು ಬಿಡ್ನು. ಆಮೇಲೆ ಇನ್ನೊಂದು ಕಾರು ಕಲ್ನಾಗ ನಾವಿಲ್ಲಿ ಒಂದು ಸ್ವಲ್ಪ ಹಸಿಮೆಣಸಿನಕಾಯಿ, ಆಮೇಲೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ, ಅದಾದ ನಂತರ ಅದಕ್ಕೆ ಉಪ್ಪು ಅಷ್ಟು ಹಾಕಿ ನಾವು ಹಸಿ ಖಾರದಗಟ್ಲೆ ಚಲೋ ತಂಗಿ ಕುಟ್ಟಿ ಇಟ್ಕೊಳ್ಬೇಕಾಕೈತ್ರಿ. ಈಗ ಅದನ್ನೆಲ್ಲನೂ ಕರೆಕ್ಟಾಗಿ ಒಮ್ಮೆ ಕುಟ್ಟಿ ಇಟ್ಟ ನಂತರ ನಾವು ಆಗಲೇ ಏನು ಚಲೋ ತಂಗಿ ಎಲ್ಲ ಸಿಪ್ಪಿ ತೆಗೆದು ಇಟ್ಕೊಂಡಿದ್ದಿರಲ್ಲ ಆ ಎರಡು ಬದನೆಕಾಯಿಗಳನ್ನ ಇಲ್ಲಿ ತಂದ ನಾವು ಹಾಕಬೇಕು, ತಿಳಿತಿರಲ್ಲ. ಈಗ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ನಾವು ಮತ್ತೊಂದು ಸ್ವಲ್ಪ ಸೇರ್ಸುನು. ಅದಾದ ನಂತರ ಸ್ವಲ್ಪ ಅದನ್ನು ಮ್ಯಾಶ್ ಮಾಡ್ರೆ ಮುಗಿದೋಯ್ತು. ನೀವು ಅದನ್ನು ಕಾರು ಕಲ್ಲ ಕುಟ್ಟಬೇಕಂತೇನಿಲ್ಲ, ಒಂದು ಚಮಚೆಲ್ಲ ಸ್ವಲ್ಪ ಒತ್ತಿ ತೊಗೊಂಡ್ರು ಅದು ಬರೋಬ್ಬರಿಯಾಗಿ ಮ್ಯಾಶ್ ಆಗಿ ಚಲೋ ತಂಗಿ ಬರ್ತೈತಿ. ಇದಾದ ನಂತರ ನೋಡ್ಬೋದು ನೀವು ಪೂರ್ತಿ ಅದನ್ನು ಆ ಹಸಿ ಖಾರ ಏನಿತ್ತರಲ್ಲ ಹಸಿ ಖಾರ ಬೆಳ್ಳುಳ್ಳಿ ಅದೆಲ್ಲನೂ ಇದ್ರ ಜೊತೆ ಬದ್ನಿಕಾಯಿ ಜೊತೆ ಮಿಕ್ಸ್ ಆಗುವಂಗೆ ನೀವು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಚಲೋ ತಂಗಿ ಕುಟ್ರಿ. ಅದಾದ ನಂತರ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ ನಂತರ ಸ್ವಲ್ಪ ಜೀರಿಗೆ ಹಂಗೆ ಒಂದು ಸ್ವಲ್ಪ ಶೇಂಗಾ ಹಾಕ್ರಿ. ಅದಾದ ನಂತರ ಅದನ್ನು ಸ್ವಲ್ಪ ಎಣ್ಣೆಯಾಗ ಕರೀರಿ. ಶೇಂಗಾ ಎಣ್ಣೆ ಕರಿಬೇಕಾಕತಿ, ಜೀರಿಗೆ ಆ ಕಡೆಯಿಂದ ಈ ಕಡೆಯಿಂದ ಮಾಡಬೇಕಾಕತಿ. ಆಮೇಲೆ ಇದಕ್ಕೆ ನಾವು ವಟಾಣಿ ಹಸಿ ಬಟಾಣಿಯನ್ನು ಸೇರ್ಸಾಕತ್ತೀವ್ರಿ. ಇದರಿಂದ ಈ ಒಂದು ಏನು ಬರ್ತಾ ಐತ್ರಲ್ಲ ಅದೊಂದು ಸ್ವಲ್ಪ ಬೇರೆ ಟೇಸ್ಟ್ ಕೊಡ್ತೈತಿ ಮತ್ತು ಮಸ್ತನು ಅನಿಸ್ತೈತಿ ನಿಮಗೆ. ಅದಾದ ನಂತರ ತಪ್ಪಲು ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ಸನ್ನು ನಾವಿಲ್ಲಿ ಸೇರ್ಸಾಕತ್ತೀವ್ರಿ. ತೆಳಗಿಂದ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಅದ್ರಾಗಿಂದ ಈ ಒಂದು ತಪ್ಪಲ ಅಷ್ಟು ಹಾಕಿ ನೆಕ್ಸ್ಟ್ ನಾವು ಅದನ್ನು ಬರ್ಬರಿಯಾಗಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಮಾಡೋರಿ. ಅಂದ್ರೆ ಬರೋಬ್ಬರಿ ತಿರುವಾಡ್ದಂಗೆ ಆಗಿ ಬಿಡ್ತೈತಿ. ಅದಾದ ನಂತರ ನಾವಿಲ್ಲಿ ಟೊಮೆಟೊನ ಸೇರಿಸ್ಬೇಕು. ಟೊಮೆಟೊ ಎಷ್ಟು ರೀ? ಓನ್ಲಿ ಅರ್ಧ ಟೊಮೆಟೊನ ನಾವು ಸಣ್ಣಂಗೆ ಕಟ್ ಮಾಡಿ ಹಾಕಿದೀವಿ ರೀ. ಆಮೇಲೆ ನಿಮ್ಗೆ ಬೇಕಂತಂದ್ರೆ ಈ ಟೊಮೆಟೊ ಒಬ್ಬೊಬ್ರು ಏನು ಮಾಡ್ತಾರೆ, ಹುಣ್ಸಿಕಾಯಿ ಅಂದ್ರೆ ಹುಣಸೆ ಹಣ್ಣು ಮತ್ತು ಬೆಲ್ಲ ಸೇರಿಸ್ತಾರೆ. ನಾವಿಲ್ಲಿ ಸೇರ್ಸತ್ತಿಲ್ಲ ಅಷ್ಟೆ. ಆಮೇಲೆ ತ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿಯನ್ನು ಹಾಕಬೇಕು. ಅದಾದ ನಂತರ ಕೆಂಪು ಖಾರದ ಪುಡಿಯನ್ನು ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಹಾಕಬೇಕು. ಮುಂದಕ್ಕೆ ಇವೆಲ್ಲ ಆದ್ಮೇಲೆ ಅದನ್ನು ಕಂಪ್ಲೀಟಾಗಿ ಅರಿಶಿನ ಖಾರದ ಪುಡಿ ಅವೆಲ್ಲ ಮಿಕ್ಸ್ ಮಾಡಿದ ಮೇಲೆ ಈ ಒಂದು ಏನು ಮ್ಯಾಶ್ ಮಾಡಿ ಇಟ್ಟಿರ್ತಿರಲ್ಲ ಆ ಒಂದು ಭರ್ತಾ ಅಥವಾ ಬದನೆಕಾಯಿದು ಏನು ಚಟ್ನಿ ಆಗಿರ್ತೈತಿರಲ್ಲ ಅದನ್ನು ತಂದು ಇಲ್ಲಿ ಹಾಕಿ ಕಂಪ್ಲೀಟಾಗಿ ನೀವು ಅದನ್ನು ಇದೆಲ್ಲದ್ರ ಜೊತೆ ಕೂಡಿಸಬೇಕು. ತಿಳಿತಿರಲ್ಲ, ಇದೆಲ್ಲದ್ರ ಜೊತೆ ಚಲೋ ತಂಗಿ ಅದಕ್ಕೆ ಕೂಡಬೇಕು. ಟೇಸ್ಟ್ ಮಾಡಿ ನೋಡ್ರಿ, ಉಪ್ಪು ಹೆಚ್ಚು ಕಡಿಮೆ ಬೇಕಾದ್ರೆ ನೀವು ಮಾಡ್ಕೊಳ್ಬಹುದು, ತಿಳಿತಿರಲ್ಲ. ಅದಾದ ನಂತರ ಇದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ಇದನ್ನು ಬಿಸಿ ಬಿಸಿ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಅಥವಾ ಗೊಂಜಾಳ ರೊಟ್ಟಿ ಅಂತಾರೆ ಅದ್ರ ಜೊತೆ ಹಚ್ಕೊಂತೇನ್ರಿ, ಭಾಳ ಮಸ್ತ್ ಅನಿಸ್ತೈತಿ. ಹಂಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೀವು ಯಾವಾಗ ತಿನ್ನೋ ಇರ್ತಿರಲ್ಲ ಅವಾಗ ಇನ್ನೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನ ಮತ್ತು ಈ ಒಂದಿಟ್ಟು ಎಣ್ಣೆ ಹಾಕಿ ಮಿಕ್ಸ್ ಮಾಡಿಬಿಡ್ರಿ. ಇಷ್ಟು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ರೆಡಿ ಆಯಿತು ಅಂಥೇಳಿ ಅರ್ಥ. ನಿಮಗೆ ಇದೇ ಏನ್ರಲ್ಲ, ನೀವು ಇದನ್ನು ಭಾಳ ಮಸ್ತಾಗಿ ಎಂಜಾಯ್ ಮಾಡ್ಕೊತಿದ್ರಿ. ಬೇಕಂತಂದ್ರೆ ಖಡಕ್ ರೊಟ್ಟಿ ಇದ್ರೆ ಖಡಕ್ ರೊಟ್ಟಿಲೇ ತಿನ್ನಿರಿ, ಇಲ್ಲ ಬಿಸಿ ಬಿಸಿ ರೊಟ್ಟಿ ಇದ್ರೆ ಬಿಸಿ ಬಿಸಿ ರೊಟ್ಟಿ ಸ್ವಲ್ಪ ಬರ್ತಾ ಅದ್ರ ಮ್ಯಾಲೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದು ನೋಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಬಾಜು ನಿಮಗೆ ಏನು ಬೇಕೋ ಅದೆಲ್ಲ ಪಲ್ಯ ಜೊತೆ ತಿಂದ್ರೂ ನಡೀತೈತ್ರಿ, ತಿಳಿತಿರ್ಲ. ಹಾಗಾದ್ರೆ ಈ ಒಂದು bharta recipe ನಿಮಗೆ ಇಷ್ಟ ಆಗೈತಿ ಅಂಥೇಳಿ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಈ ದಿನದಾಗ ಹೊಸ ಹೊಸ ಎಲ್ಲ ತರಕಾರಿಗಳು ಬರ್ತಿರ್ತಾವು, ಟ್ರೈ ಮಾಡಿರಿ ಅಂತ ಹೇಳ್ತಾ ಇದು saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.